ನಮಸ್ಕಾರ ಸ್ಪರ್ಧಾ ಮಿತ್ರರೇ, spardha kanaja KSP KPSC YouTube ಚಾನೆಲ್ಗೆ ಮೊದಲಿಗೆ ತಮಗೆ ಸ್ವಾಗತ. ರಾಜ್ಯ ಸರ್ಕಾರ ಒಂದು ಸಿಹಿ ಸುದ್ದಿಯನ್ನ ಸ್ಪರ್ಧಾ ಮಿತ್ರರಿಗೆ ಕೊಟ್ಟಿದೆ. 2 ವರ್ಷದ ಗರಿಷ್ಠ ವಯೋಮಿತಿಯನ್ನ ಹೆಚ್ಚಿಸಿದೆ. ಹಾಗೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇರುವಂತಹ 4000ಕ್ಕಿಂತ ಅಧಿಕ ಹುದ್ದೆಗಳಿಗೆ ಈಗಾಗಲೇ ಅಧಿಸೂಚನೆಯನ್ನು ಹೊರಡಿಸಲಾಗಿದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಪ್ರಾರಂಭವಾಗುತ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ಪೊಲೀಸ್ ನೇಮಕಾತಿಗೆ ಪೊಲೀಸ್ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ಯಾವ ರೀತಿಯ ಮಹತ್ವ ಪ್ರಚಲಿತ ಘಟನೆಗಳು ಪೊಲೀಸ್ ಪರೀಕ್ಷೆಯಲ್ಲಿ, ಪೊಲೀಸ್ ನೇಮಕಾತಿಯಲ್ಲಿ ಪಾತ್ರ ವಹಿಸುತ್ತೆ ಅನ್ನೋದು ಮುಖ್ಯವಾಗುತ್ತೆ. 2017ರಲ್ಲಿ ನಾನು ಪೊಲೀಸ್ ಪರೀಕ್ಷೆ ಬರೆಯುವಾಗ 27ಕ್ಕಿಂತ ಅಧಿಕ ಏನಾಗಿರ್ತಾವಪ್ಪ ಅಂದ್ರ ಪ್ರಚಲಿತ ವಿದ್ಯಮಾನಗಳು ನನ್ನ ಪರೀಕ್ಷೆಯಲ್ಲಿ ಬಂದಿರ್ತವ. ಸೊ 25 ಸರಿಯಾದ ಉತ್ತರವನ್ನ ಮಾಡಿ ನನ್ನ ಬದುಕಿಗೆ ದಾರಿಯನ್ನು ತೋರಿಸಿದ್ದೆ ಪ್ರಚಲಿತ ಘಟನೆಗಳು. ಹಾಗಿದ್ರೆ ತಡ ಮಾಡೋದು ಬೇಡ. ಕ್ವೆಶನ್ ನಂಬರ್ 1, ವಿಪತ್ತು ನಿರ್ವಹಣೆಯಲ್ಲಿ ಕ್ರಾಂತಿಕಾರಕ ಬದಲಾವಣೆ ತರಲು Advanced Land Observing Satellite 4, Daichi 4, ALOS 4 ಅನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿದ ಬಾಹ್ಯಾಕಾಶ ಸಂಸ್ಥೆ ಯಾವುದು? Option A NASA, option B ISRO, option C JAXA, option D CNSA. ಸರಿಯಾದ ಉತ್ತರ ಆಪ್ಷನ್ ಸಿ ಜಾಕ್ಸಾ. ಕ್ವೆಶನ್ ನಂಬರ್ 2, ಇತ್ತೀಚೆಗೆ ಹಾಲ್ ಟೊಮೊಸ್ಟೋಟಿರ್ ಯಾವ ದೇಶದ ಪ್ರೆಸಿಡೆಂಟ್ ಆಗಿ ಆಯ್ಕೆಯಾಗಿದ್ದಾರೆ? Option A Iceland, option B Ireland, option C Italy, option D Greece. ಸರಿಯಾದ ಉತ್ತರ ಆಪ್ಷನ್ ಎ ಐಸ್ಲ್ಯಾಂಡ್ ರಾಜ್ಯದ ನೂತನ ಪ್ರೆಸಿಡೆಂಟ್ ಆಗಿ ಆಯ್ಕೆಯಾಗಿದ್ದಾರೆ. ಮುಂದಿನ ಪ್ರಶ್ನೆ ಹೀಗಿದೆ. ಪ್ರಶ್ನೆ 3, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ಸುನ್ನುಕಾಗಿಗರ್ ಜ್ವಾಲಾಮುಖಿ ಯಾವ ದೇಶದಲ್ಲಿದೆ? ಸುನ್ನುಕಾಗಿಗರ್ ಜ್ವಾಲಾಮುಖಿ ಯಾವ ದೇಶದಲ್ಲಿದೆ ಅಂತ ಕೇಳಿದಾರ. Option A Indonesia, option B Iceland, option C Chile, option D Tonga. ಇದು ಯಾವ ದೇಶದಲ್ಲಿ ಕಂಡು ಬರುತ್ತಪ್ಪ ಅಂತಂದ್ರ ಐಸ್ಲ್ಯಾಂಡ್ ದೇಶದಲ್ಲಿ ಕಂಡು ಬರುತ್ತದೆ. ಸೊ ಮುಂದಿನ ಕ್ವಶನ್, ನಾಲ್ಕನೇ ಕ್ವಶನ್ ಏನಿದೆ ಅಂತ ನೋಡೋಣ.
ಸಶಸ್ತ್ರ ಧಾರ್ಮಿಕ ಮತ್ತು ರಾಜಕೀಯ ಗುಂಪಾದ ಹೌತಿಗಳು ಯಾವ ದೇಶದ ದೊಂದಿಗೆ ಸಂಬಂಧ ಹೊಂದಿದ್ದಾರೆ? ಸಶಸ್ತ್ರ ಧಾರ್ಮಿಕ ರಾಜಕೀಯ ಗುಂಪಾದ ಹೌತಿಗಳು ಯಾವ ದೇಶದೊಂದಿಗೆ ಸಂಬಂಧ ಹೊಂದಿದ್ದಾರೆ? Option A Qatar, option B Israel, option C Jordan, option D Yemen. ಹೌತಿಗಳು ಯಾವ ದೇಶದೊಂದಿಗೆ ನಿಕಟವಾಗಿ ಸಂಬಂಧ ಹೊಂದಿದ್ದಾರಪ್ಪ ಅಂತಂದ್ರೆ ಅದು ಯಮನ್ ರಾಷ್ಟ್ರದೊಂದಿಗೆ ನಿಕಟವಾದಂತಹ ಸಂಬಂಧ ಹೊಂದಿದ್ದಾರೆ. ಸೊ ಮುಂದಿನ ಕ್ವಶನ್ ಹೀಗಿದೆ, ಕ್ವಶನ್ ನಂಬರ್ 5, ನೀರಿನ ಹನಿಗಳು ನೈಸರ್ಗಿಕ ಖನಿಜಗಳನ್ನು ನ್ಯಾನೋ ಪಾರ್ಟಿಕಲ್ಗಳಾಗಿ ವಿಭಜಿಸಬಹುದು ಎಂದು ಯಾವ ಸಂಸ್ಥೆ ಇತ್ತೀಚೆಗೆ ಕಂಡುಹಿಡಿದಿದೆ? ನೀರಿನ ಹನಿಗಳು ನೈಸರ್ಗಿಕ ಖನಿಜಗಳನ್ನು ನ್ಯಾನೋ ಪಾರ್ಟಿಕಲ್ಗಳಾಗಿ ವಿಭಜಿಸಬಹುದು ಎಂದು ಯಾವ ಸಂಸ್ಥೆ ಇತ್ತೀಚೆಗೆ ಕಂಡುಹಿಡಿದಿದೆ? Option A IIT Kanpur, option B IIT Madras, option C IIT Bombay, option D IIT Roorkee. ಸರಿಯಾದ ಉತ್ತರ IIT Madras. So ಮುಂದಿನ ಕ್ವಶನ್ ಹೀಗಿದೆ, ಕ್ವಶನ್ ನಂಬರ್ 6, ಇತ್ತೀಚೆಗೆ ಸುದ್ದಿಯಲ್ಲಿರುವ SDG 7ನ ಮುಖ್ಯ ಉದ್ದೇಶವೇನು? ಆಪ್ಷನ್ ಎ ಅಣುಶಕ್ತಿ ಅಭಿವೃದ್ಧಿಯನ್ನು ಪ್ರೋತ್ಸಾಹಿಸುವುದು, ಆಪ್ಷನ್ ಬಿ ಹಸಿರು ಮನೆ ಅನಿಲ ಹೊರಸೂಸುವಿಕೆಯನ್ನು 50% ಕಡಿಮೆ ಮಾಡುವುದು, ಆಪ್ಷನ್ ಸಿ ಎಲ್ಲರಿಗೂ ಬೆಲೆ ಸೂಕ್ತ, ವಿಶ್ವಾಸಾರ್ಹ, ಸುಸ್ಥಿರ ಮತ್ತು ಆಧುನಿಕ ಇಂಧನದ ಲಭ್ಯತೆಯನ್ನು ಖಚಿತಪಡಿಸುವುದು, ಆಪ್ಷನ್ ಡಿ ಜಾಗತಿಕ ಇಂಧನ ಉತ್ಪಾದನೆಯನ್ನು ಹೆಚ್ಚಿಸುವುದು. ಆಪ್ಷನ್ ಸಿ ಸರಿಯಾದ ಉತ್ತರ. ಕ್ವೆಶನ್ ನಂಬರ್ 7, ಇತ್ತೀಚೆಗೆ 64ನೇ ಅಂತಾರಾಷ್ಟ್ರೀಯ ಸಕ್ಕರೆ ಸಂಸ್ಥೆಯ ಮಂಡಳಿ ಸಭೆಯನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಇತ್ತೀಚೆಗೆ 64ನೇ ಅಂತಾರಾಷ್ಟ್ರೀಯ ಸಕ್ಕರೆ ಸಂಸ್ಥೆಯ ಮಂಡಳಿ ಸಭೆಯನ್ನ ಎಲ್ಲಿ ಆಯೋಜಿಸಲಾಗಿತ್ತು ಅಂತ ಕೇಳಿದಾರೆ. ಸೊ ಆಪ್ಷನ್ ಎ ಬೀಜಿಂಗ್ ನ China, Paris France, option C New Delhi Bharat, D London UK. So ಇದರಲ್ಲಿ ಸರಿಯಾದಂತ ಉತ್ತರ ಭಾರತದ ನವದೆಹಲಿಯಲ್ಲಿ ಈ ಸಕ್ಕರೆ ಸಂಸ್ಥೆಯ ಮಂಡಳಿ ಸಭೆಯನ್ನ ಆಯೋಜಿಸಲಾಗಿತ್ತು. ಸೊ ಎಂಟನೇ ಕ್ವೆಶನ್ ಹೀಗಿದೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ಪ್ರಾಜೆಕ್ಟ್ ನೆಕ್ಸಸ್ನ ಪ್ರಾಥಮಿಕ ಉದ್ದೇಶವೇನು? ಪ್ರಾಜೆಕ್ಟ್ ನೆಕ್ಸಸ್ನ ಪ್ರಾಥಮಿಕ ಉದ್ದೇಶ ಏನು? ಆಪ್ಷನ್ ಎ ಹೀಗಿದೆ, ದೇಶೀಯ ಬ್ಯಾಂಕಿಂಗ್ ವ್ಯವಸ್ಥೆಗಳನ್ನ ಸುಧಾರಿಸುವುದು. ಆಪ್ಷನ್ ಬಿ ತಕ್ಷಣದ ಅಂತಾರಾಷ್ಟ್ರೀಯ ಚಿಲ್ಲರೆ ಪಾವತಿಗಳನ್ನ ಸಾಧ್ಯವಾಗಿಸುವುದು. ಆಪ್ಷನ್ ಸಿ ಹೊಸ ಕ್ರಿಪ್ಟೋ ಕರೆನ್ಸಿಯನ್ನ ರಚಿಸುವುದು. ಆಪ್ಷನ್ ಡಿ ಅಂತಾರಾಷ್ಟ್ರೀಯ ಹಣಕಾಸು ವಹಿವಾಟುಗಳ ಮೇಲ್ವಿಚಾರಣೆಯನ್ನು ಮಾಡುವುದು. ಸರಿಯಾದ ಉತ್ತರ ಆಪ್ಷನ್ ಬಿ ತಕ್ಷಣದ ಅಂತಾರಾಷ್ಟ್ರೀಯ.
ಚಿಲ್ಲರೆ ಪಾವತಿಗಳನ್ನ ಸಾಧ್ಯವಾಗಿಸುವುದು. ಮುಂದಿನ ಕ್ವೆಶನ್ ಹೀಗಿದೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ಎಂಟ್ರೋಬ್ಯಾಕ್ಟರ್ ಬುಗಂಡೆನ್ಸಿಸ್ ಎಂದರೇನು? ಇದೊಂದು ಬ್ಯಾಕ್ಟೀರಿಯಾ, ಬಿ ಶಿಲೀಂಧ್ರ, ಸಿ ಆಕ್ರಮಣಕಾರಿ ಕಳೆ, ಡಿ ಪ್ರವಾಳಗಳು ಅಥವಾ ಕೋರಲ್ಗಳು. ಸರಿಯಾದ ಉತ್ತರ ಆಪ್ಷನ್ ಎ, ಇದೊಂದು ಬ್ಯಾಕ್ಟೀರಿಯಾ ಆಗಿದೆ. ಸೊ ಮುಂದಿನ ಕ್ವೆಶನ್, 10ನೇ ಕ್ವೆಶನ್ ಹೀಗಿದೆ. ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ RPF ಇತ್ತೀಚೆಗೆ ಪ್ರಾರಂಭಿಸಿದ ಸಂಜ್ಞಾನ ಆಪ್ನ ಮುಖ್ಯ ಉದ್ದೇಶವೇನು? ಎ ರೈಲು ವೇಳಾಪಟ್ಟಿಗಳನ್ನು ಒದಗಿಸುವುದು, ಬಿ ಅಪರಾಧ ಕಾನೂನುಗಳ ಬಗ್ಗೆ ಮಾಹಿತಿ ನೀಡುವ ಮೂಲಕ RPF ಸಿಬ್ಬಂದಿಯನ್ನು ಶಿಕ್ಷಿತಗೊಳಿಸುವುದು ಮತ್ತು ಸಬಲೀಕರಣಗೊಳಿಸುವುದು, ಆಪ್ಷನ್ ಸಿ ರೈಲು ಟಿಕೆಟ್ ಕಾಯ್ದಿರಿಸುವಿಕೆಯನ್ನು ಮೇಲ್ವಿಚಾರಣೆ ಮಾಡುವುದು, ಆಪ್ಷನ್ ಡಿ RPF ಸಿಬ್ಬಂದಿಗಳಿಗೆ ಆರೋಗ್ಯ ಸಲಹೆ ನೀಡುವುದು. ಆಪ್ಷನ್ ಬಿ ಸರಿಯಾದ ಉತ್ತರ. ಧನ್ಯವಾದಗಳು. spardha kanaja YouTube channel ಅನ್ನು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.